ಕಳೆದ ಫೆಬ್ರವರಿ ಇಪ್ಪತ್ತೊಂದರಿಂದ ಆರಂಭಗೊಂಡ ಹಜ್ರತ್ ಸೂಫಿ ಶಹೀದ್ ಮತ್ತು ಸೈಯದ್ ಹಸನ್ ಸಕಾಫ್ ಹಾಗೂ ಇನ್ನಿತರ ಮಹಾನುಭಾವರ ಹೆಸರಿನಲ್ಲಿ ನಡೆದ ಇತಿಹಾಸ ಪ್ರಸಿದ್ಧ ಎಂಎಮಾಡು ಮಖಾಂ ಉರು ಸಮಾರಂಭವು ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳೊಂದಿಗೆ ಶುಕ್ರವಾರ ಸಮಾಪನಗೊಂಡಿತು ಎಮ್ಮೆ ಮಾಡುವಿನಲ್ಲಿ ಶುಕ್ರವಾರ ಜುಮಾ ನಮಾಜಿನ ಬಳಿಕ ನಡೆದ ಸಮಾರೋಪ ಸಮಾರಂಭ ಕಾರ್ಯಕ್ರಮವನ್ನು ಸೈಯದ್ ಇಲಿಯಾಸ್ ಅಲ್ ಐದರಾಸಿ ತನ್ಯಾಳ್ ಎಂಎಮಾಡು ಉದ್ಘಾಟಿಸಿ ಮಾತನಾಡಿದರು മറ്റൊരു സഹോദരൻ പറഞ്ഞു പതിനാറ് വർഷമായി ഞാൻ ഭക്ഷണം ಕರ್ನಾಟಕ ಜಮಯುತುಲ್ ಉಲಮ ರಾಜ್ಯಾಧ್ಯಕ್ಷರಾದ ಜೈನುಲ್ ಉಲಮಾ ಅಬ್ದುಲ್ ಹಮೀದ್ ಮುಸ್ಲಿಯಾರ್ ಮಾಣಿ ಉಸ್ತಾನ್ ಉದ್ಬೋಧನಾ ಭಾಷಣ ನಡೆಸಿ ಸೂಫಿ ಶಹೀದ್ ಮಹಾನುಭಾವರ ಆದರ್ಶ ಪವಾಡಗಳ ಬಗ್ಗೆ ವಿವರಿಸಿ ಇಸ್ಲಾಂನ ಆದರ್ಶ ತತ್ವಗಳನ್ನು ಪ್ರತಿಯೊಬ್ಬರೂ ಜೀವನದಲ್ಲಿ ಅಳವಡಿಸಿ ಸಮಾಜದಲ್ಲಿ ಉತ್ತಮ ವ್ಯಕ್ತವನ್ನು ಕಾಪಾಡಿಕೊಳ್ಳಬೇಕೆಂದು ಕರೆ ನೀಡಿದರು ഒരാഴ്ച അങ്ങനെ പിന്നെ പറയുന്നു ഒരാത്ത പറയുന്ന ഒരാത്തല്ല എന്നു പറയും അന്നാമത്തെ സെബിരിൽ കൊല്ലപ്പെട്ടതായിരിക്കുന്ന ആൾക്കാർ അവർ മരിച്ചു വന്നത് വ്യരാത്തിൽ പറഞ്ഞു നിങ്ങൾ പറയാനൊക്കെ അങ്ങനത്തെ വിചാരം ഓഹരാനങ്ങൾക്ക് വേണ്ട അവർക്കുണ്ടായി നല്ല ഹയ്യാവും അത് പ്രത്യേകമായി പരിസരമായ ഒരു ഹയാത്താണ് അവർ മരിച്ചവർ എന്ന് പറയാൻ പറ്റില്ല പറയാം പക്ഷേ ഒരർത്ഥത്തിലാണ് മറ്റൊരർത്ഥത്തിൽ ഹയാത്തുള്ളവർന്ന് പറയും ചിരിക്കും പറഞ്ഞാൽ സയ്യദ് അബ്ദുറഹ്മാൻ എംബിച്ചിക്കോയ അൽ ബുക്കരി ഭയർ തന്യാൾ നേതൃത്വത്തിൽ സമാരോപ പ്രാർത്ഥന നടയിത്തു

ಕೆಮ್ಮೆಮಾಡು ತಾಜುಲ್ ಇಸ್ಲಾಂ ಮುಸ್ಲಿಂ ಜಮಾತ್ ಉಪಾಧ್ಯಕ್ಷ ಬಿಯು ಅಶ್ರಫ್ ಅಧ್ಯಕ್ಷತೆಯಲ್ಲಿ ನಡೆದ ಕಾರ್ಯಕ್ರಮದ ವೇದಿಕೆಯಲ್ಲಿ ಜಮಾತ್ ಅಧ್ಯಕ್ಷ ಅಬುಬಕರ್ ಸಖಾಫಿ ಮಾಜಿ ವಫ್ ಬೋರ್ಡ್ ಅಧ್ಯಕ್ಷ ಯಾಕೂಬ್ ಸೈಯದ್ ಅಬ್ದುಲ್ ಅಜೀಜ್ ತನ್ಯಾಳ್ ಜಮಾತ್ ಮಾಜಿ ಅಧ್ಯಕ್ಷ ಉಸ್ಮಾನ್ ಹಾಜಿ ಸೇರಿದಂತೆ ಮತ್ತಿತರರು ಭಾಗವಹಿಸಿದ್ದರು dragon jurisdiction विशेष मगनो बोलता है जो उसको नहीं